हां भाई बाहर फर्स्ट बोल दे उधर करके मशीन मशीन को चेक करना सुना दो मार हां उधर कर ले मशीन मशीन को चेक करना सुना दो मार पहले फिक्स ठिकाना क्या है ये वंदा बिल्डिंग में रहता ना भाई पहले ठिकाना किधर का बोलता है

ನೈಕರೀತಿ ಬೆಂಗಳೂರಲ್ಲಿ ಫೈನಲ್ ಕರ್ಲೆ ಕರ್ಲೆ ಫೈನಲ್ ಕರ್ಲಿಕ್ ಜಾ ದೊಡ್ಡ ಇಲ್ಲ ಇಲ್ಲ ಈಗ ಹಿಡಿದ ಈ ಎಲ್ಲರೂ ಡಿಸ್ಟರ್ ಮಾಡಿ ಈಗ ಏನೈತೆ ಎಲ್ಲಾ ಕ್ಲಿಯರ್ ಆಗ್ಲಿ ಆಮೇಲೆ ಕಳಿಸಿ

ನಾಕು ನೋಡ್ಬಿಡು ಬಿಡು ಈಗ ನೋಡ್ಬಿಡು ಇವತ್ತು ಈಗ ಹೋಗ್ ಅಭಿ ಬತಾದೆ ಅಭಿ ಬತಾದೆ ನೋಡ್ಬಿಡು ಈಗ ಮಾಡ್ತಿ ನಾಳೆ ಆರಂದ್ರ ಏನ್ ಮಾಡಿ ಆರಂದ್ರ ಏನ್ ಮಾಡ್ತಿವಿ ಅಭಿತ್ ಇಲ್ಲ ಅಂತ ಅವನೇ ಎಲ್ಲ ಮತ್ತೆ

ಸೀನೇ ಈಗ ಬರೀ ಯಾಳ್ ಬಿಲ್ಡಿಂಗ್ ಅಷ್ಟೇ ಮಾಡ್ಕೋ ಮೊನ್ನೆ ಈಗ ನಾಲ್ಕು ಬಿಲ್ಡಿಂಗ್ ಮಾಡ್ಕೋದು ಅಂತ